ಜನ್ಮಕ್ಕೆ ಬರುವಾಗ ನಮಗೆ ಏನು ತಿಳುವಳಿಕೆ ಇತ್ತು, ಆ ಬುದ್ಧಿ ವಿಕಾಸ ಆದಾಗ ನಾವು ಶೈಕ್ಷಣಿಕ ಪ್ರಭುತ್ವವನ್ನು ಪಡೆದಾಗ ಬಹುಶಃ ಜನಗಣಮನ ಇದು ನಮ್ಮ ರಾಷ್ಟ್ರಗಾನವಾಗಿ, ಪ್ರತಿಯೊಬ್ಬರು ಗೌರವಿಸ್ತಕ್ಕಂಥ ಒಂದು ರಾಷ್ಟ್ರಗಾನವಾಗಿ, ಒಂದು ಮನುಷ್ಯನ ಆತ್ಮದಲ್ಲಿರ್ತಕ್ಕಂಥ ಒಂದು ರಾಷ್ಟ್ರಗಾನವಾಗಿ ಜನ ಅದನ್ನು ಮೆಚ್ಚಿದ್ದಾರೆ, ಒಪ್ಪಿದ್ದಾರೆ, ಅದಕ್ಕೆ ಗೌರವವನ್ನು ಕೊಟ್ಟಿದ್ದಾರೆ. ಯಾವ ವ್ಯಕ್ತಿ ಅವನು ಎಷ್ಟೋ ದೊಡ್ಡ ವ್ಯಕ್ತಿಯಾಗಿದ್ದರೂ ಕೂಡ ವಂದೇ ಮಾತರಂ ಮತ್ತು ಜನಗಣಮನ ಇದರ ಮಧ್ಯೆ ಭೇದ ಭಾವವನ್ನು ಹುಟ್ಟಿಸ್ತಕ್ಕಂಥ ರೀತಿಯಲ್ಲಿ ಮಾತಾಡಿರ್ತಕ್ಕಂಥದ್ದು ದೊಡ್ಡ ತಪ್ಪು ಅಂತ ಹೇಳಿ ನನ್ನ ಅಭಿಪ್ರಾಯ, ಬಹುಶಃ ಸಮಸ್ತ ಜನರ ಅಭಿಪ್ರಾಯ ಅಂತ ನಾನಂತೂ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ರವೀಂದ್ರನಾಥ ಠಾಗೂರ್ ಅವರು ಜನಗಣಮನ ಗೀತೆ ರಚಿಸಿ ಬಿಡುಗಡೆ ಮಾಡಿದ್ದು 1911 ಡಿಸೆಂಬರ್ 11ಕ್ಕೆ. 1911 ಡಿಸೆಂಬರ್ 11. ಇದನ್ನು ಮೊದಲು ಹಾಡಿದ್ದು ಕಲ್ಕತ್ತಾದಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ 1911 ಡಿಸೆಂಬರ್ 27ಕ್ಕೆ. ಇದನ್ನ ಒಬ್ಬರು ಹೇಳ್ತಾರೆ ಬ್ರಿಟಿಷ್ ದೊರೆಯ ಸ್ವಾಗತ ಗೀತೆ ಅಂತ ಹೇಳುವಂಥದ್ದು ಇದಕ್ಕೆ ದೊಡ್ಡ ಸುಳ್ಳು ಇನ್ನೊಂದಿಲ್ಲ ಅಂತ ಹೇಳಿ ನನ್ನ ಅಭಿಪ್ರಾಯ. ಇದೊಂದು ನಮ್ಮ ಇತಿಹಾಸಕ್ಕೆ ಮಾಡ್ತಕ್ಕಂಥ ಅಪಚಾರ. ಸುಳ್ಳಿನಲ್ಲಿ ಎಲ್ಲವನ್ನ ಮಾಡ್ಕೊಂಡು ಹೋಗ್ತೀವಿ ಅಂತ ನಂಬಿಕೆ ಇರ್ತಕ್ಕಂಥವ್ರು ಮಾತ್ರ ಇದನ್ನು ಮಾತಾಡಬೇಕೇ ಹೊರತು ಸತ್ಯಕ್ಕೆ ಸಲ್ಲಿಸ್ತಕ್ಕಂಥ ಗೌರವವನ್ನು ಕೊಡುವವರು ಇದನ್ನು ಮಾತಾಡೋದಿಲ್ಲ. 14ರ ಮಧ್ಯರಾತ್ರಿ ಮೊದಲ ಸ್ವಾತಂತ್ರ್ಯ ಆಚರಣೆ ವೇಳೆ ಭಾರತ ಸಂವಿಧಾನ ಸಭೆ ಸೇರಿತ್ತು. ಸಭೆ ಅಂತ್ಯದಲ್ಲಿ ಜನಗಣಮನ ಗೀತೆ ಹಾಡಲಾಗಿತ್ತು. ಈ ಗೀತೆಯೊಂದಿಗೆ ಸಭೆ ಮುಕ್ತಾಯವಾಗಿತ್ತು. ಆಗಲೇ ಜನಗಣಮನ ರಾಷ್ಟ್ರಗೀತೆಯ ಗೌರವ ಇತ್ತು. ಈ ಜನಗಣಮನ ಗೀತೆಯನ್ನು ರಾಷ್ಟ್ರಗೀತೆಯಾಗಿ ಸಂವಿಧಾನ ಸಭೆ ಆರಿಸಿದ್ದು ಜನವರಿ 24, 1950ರಲ್ಲಿ. ಸಂವಿಧಾನದ ಆರ್ಟಿಕಲ್ 51/A ಪ್ರಕಾರ ನಮ್ಮ ರಾಷ್ಟ್ರಗೀತೆಯನ್ನು ಗೌರವಿಸುವುದು ಪ್ರತಿಯೊಬ್ಬ ಭಾರತೀಯನ ಪ್ರಜೆಯ ಮೂಲಭೂತ ಕರ್ತವ್ಯ. ಇದು ಕಾನೂನಾತ್ಮಕವಾಗಿ ಸಂವಿಧಾನದ ಒಂದು ವ್ಯವಸ್ಥೆಯಲ್ಲಿ ಬಂದಿರತಕ್ಕಂಥ ಇದು ಮೂಲಭೂತ ಕರ್ತವ್ಯ.
ಜನ್ಮಕ್ಕೆ ಬರುವಾಗ ನಮಗೆ ಏನು ತಿಳುವಳಿಕೆ ಇತ್ತು, ಆ ಬುದ್ಧಿ ವಿಕಾಸ ಆದಾಗ ನಾವು ಶೈಕ್ಷಣಿಕ ಪ್ರಭುತ್ವವನ್ನು ಪಡೆದಾಗ ಬಹುಶಃ ಜನಗಣಮನ ಇದು ನಮ್ಮ ರಾಷ್ಟ್ರಗಾನವಾಗಿ, ಪ್ರತಿಯೊಬ್ಬರು ಗೌರವಿಸ್ತಕ್ಕಂಥ ಒಂದು ರಾಷ್ಟ್ರಗಾನವಾಗಿ, ಒಂದು ಮನುಷ್ಯನ ಆತ್ಮದಲ್ಲಿರ್ತಕ್ಕಂಥ ಒಂದು ರಾಷ್ಟ್ರಗಾನವಾಗಿ ಜನ ಅದನ್ನು ಮೆಚ್ಚಿದ್ದಾರೆ, ಒಪ್ಪಿದ್ದಾರೆ, ಅದಕ್ಕೆ ಗೌರವವನ್ನು ಕೊಟ್ಟಿದ್ದಾರೆ. ಯಾವ ವ್ಯಕ್ತಿ ಅವನು ಎಷ್ಟೋ ದೊಡ್ಡ ವ್ಯಕ್ತಿಯಾಗಿದ್ದರೂ ಕೂಡ ವಂದೇ ಮಾತರಂ ಮತ್ತು ಜನಗಣಮನ ಇದರ ಮಧ್ಯೆ ಭೇದ ಭಾವವನ್ನು ಹುಟ್ಟಿಸ್ತಕ್ಕಂಥ ರೀತಿಯಲ್ಲಿ ಮಾತಾಡಿರ್ತಕ್ಕಂಥದ್ದು ದೊಡ್ಡ ತಪ್ಪು ಅಂತ ಹೇಳಿ ನನ್ನ ಅಭಿಪ್ರಾಯ. ಬಹುಶಃ ಸಮಸ್ತ ಜನರ ಅಭಿಪ್ರಾಯ ಅಂತ ನಾನಂತೂ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ರವೀಂದ್ರನಾಥ ಠಾಗೂರ್ ಅವರು ಜನಗಣಮನ ಗೀತೆ ರಚಿಸಿ ಬಿಡುಗಡೆ ಮಾಡಿದ್ದು 1911 ಡಿಸೆಂಬರ್ 11ಕ್ಕೆ. 1911 ಡಿಸೆಂಬರ್ 11ಕ್ಕೆ. ಇದನ್ನು ಮೊದಲು ಹಾಡಿದ್ದು ಕಲ್ಕತ್ತಾದಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ 1911 ಡಿಸೆಂಬರ್ 27ಕ್ಕೆ. ಇದನ್ನ ಒಬ್ಬರು ಹೇಳ್ತಾರೆ, ಬ್ರಿಟಿಷ್ ದೊರೆಯ ಸ್ವಾಗತ ಗೀತೆ ಅಂತ ಹೇಳುವಂಥದ್ದು ಇದಕ್ಕೆ ದೊಡ್ಡ ಸುಳ್ಳು ಇನ್ನೊಂದಿಲ್ಲ ಅಂತ ಹೇಳಿ ನನ್ನ ಅಭಿಪ್ರಾಯ. ಇದೊಂದು ನಮ್ಮ ಇತಿಹಾಸಕ್ಕೆ ಮಾಡ್ತಕ್ಕಂಥ ಅಪಚಾರ. ಸುಳ್ಳಿನಲ್ಲಿ ಎಲ್ಲವನ್ನ ಮಾಡ್ಕೊಂಡು ಹೋಗ್ತೀವಿ ಅಂತ ನಂಬಿಕೆ ಇರ್ತಕ್ಕಂಥವ್ರು ಮಾತ್ರ ಇದನ್ನು ಮಾತಾಡಬೇಕೇ ಹೊರತು ಸತ್ಯಕ್ಕೆ ಸಲ್ಲಿಸ್ತಕ್ಕಂಥ ಗೌರವವನ್ನು ಕೊಡುವವರು ಇದನ್ನು ಮಾತಾಡೋದಿಲ್ಲ.